ಸ್ಮರಿಸುತ್ತಾ 40 ದಿನದ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ನನ್ನಿಂದ, ನನ್ನ ಕಡೆಯಿಂದ, ನಮ್ಮ ಕಡೆಯಿಂದ ನಿಮಗೆ ಸ್ವಾಗತವನ್ನು ಹೇಳುತ್ತಾ, ಈ ಬಗ್ಗೆ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ನಮಸ್ಕಾರವನ್ನು ಹೇಳುತ್ತಾ, ಈ ಕಾರ್ಯಕ್ರಮದ ವಿಶೇಷತೆ ಏನಪ್ಪಾ ಅಂತಂದ್ರೆ, 40 ದಿನದ ಜಿಯಾರತ್ ಕಾರ್ಯಕ್ರಮಕ್ಕೆ ರಾರಾವಿ ಭಕ್ತರಿಂದ ಹಾಗೂ ಸುತ್ತಮುತ್ತಲಿನ ಬಂದಿರತಕ್ಕಂಥ ಭಕ್ತರಿಂದ ಅವರ ಕಾಣಿಕೆಯ ರೂಪದಿಂದ ಒಂದು ಹೋದ ವರ್ಷ ಕೂಡ 2 ಕ್ವಿಂಟಾಲು ಲಡ್ಡನ್ನು ಮಾಡಿಕೊಂಡು ಇವತ್ತು ಚಿರ್ತಾಪಲ್ಲಿ ಗ್ರಾಮಕ್ಕೆ ತಂದಿರುತ್ತಾರೆ ರಾರಾವಿ ಗ್ರಾಮದ ಭಕ್ತರು ಹಾಗೂ ಎಲ್ಲ ಸುತ್ತಮುತ್ತಲಿನ ಭಕ್ತರು. ಈ ಭಕ್ತರಿಂದ 2 ಕ್ವಿಂಟಾಲಿಂದ ಹೋಗಿ ಇವತ್ತು 4 ಕ್ವಿಂಟಾಲಿಗೆ ಬಂದಿರತಕ್ಕಂಥ ಇವತ್ತು 40 ದಿನ ಕಾರ್ಯಕ್ರಮಕ್ಕೆ 4 ಕ್ವಿಂಟಾಲ್ ಲಡ್ಡನ್ನು ತಂದಿರುತ್ತಾರೆ ರಾರಾವಿ ಭಕ್ತರು. ಈ ಭಕ್ತಿಗೆ ಮೆಚ್ಚಿ ಆ ದೇವರು ಅವರಿಗೆ ಸಕಲೈಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ನಾವು ಕೂಡ ಆ ಗುರುವಿನಲ್ಲಿ ಸದ್ಗುರು ಜಗದ್ಗುರು ದೀನ ದಲಿತರ ದಿವ್ಯ ಜ್ಯೋತಿಯಾಗಿರ್ತಕ್ಕಂಥ ಡಾಕ್ಟರ್ ಗಫೂರ್ ತಾತನಲ್ಲಿ ಕೂಡ ನಾವು ಬೇಡಿಕೊಳ್ಳುತ್ತಾ, ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿರತಕ್ಕಂಥ ಎಲ್ಲರಿಗೂ, ಈ ಪರಸ್ಥಳದಿಂದ ಬಂದಿರತಕ್ಕಂಥ ಎಲ್ಲರಿಗೂ ಇದು ಮಾದರಿಯಾಗಲಿ ಅಂತ ಇವತ್ತು ಬಹಳ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, 40 ದಿನದ ಕಾರ್ಯಕ್ರಮ ನಾಳೆ, ಇವತ್ತು ಒಂದು ದಿನ ಮುಂಚೆಗೆ ನಾವು ಸ್ವೀಟನ್ನು ತಂದು ಸ್ವೀಕರಿಸಬೇಕು ಅಂತೇಳಿ ಎಲ್ಲರೂ ಊರವ್ರು ಕುಂತ್ಕೊಂಡು ದೈವ ಮಾತಾಡಿದ್ರು. ಆಗಲಪ್ಪ ಅದೇ ರೀತಿಯಾಗಿ ನಾವು ಕೊಟ್ಟು ಬರೋಣ ಅಂತ ಹೇಳಿದ್ರು. ತಾತನವರು ಕೂಡ ಇವತ್ತು ರಾರಾಬಿಗೆ ಅವರು ಬಂದು ಭೇಟಿ ಕೊಟ್ಟು ಅವ್ರ ಕೈಯಿಂದನೇ ಪೂಜೆ ಮಾಡಿಸಿ ಅಲ್ಲಿ ಚಾಲು ಮಾಡಿಸಿದ್ರು. ಇದೇ ತರ ಪ್ರತಿ ಪ್ರತಿ ಹಳ್ಳಿಗಳಲ್ಲಿ ಕೂಡ ಇದೇ ತರ ಅಡಿಗೆ ಮಾಡಿ ಏನೋ ತಮಗೆ ಕೈಲಾದಷ್ಟು ತಂದು ಕೊಡಲಿ ಅಂತೇಳಿ ನಮ್ಮ ಒಂದು ಬಯಕೆ, ಇದೇ ರೀತಿ ನಡಿಲಿ ಅಂತೇಳಿ ನಮ್ಮ ಒಂದು ಆಸೆ. ಇನ್ನು ಮುಂದೆ ಹೆಚ್ಚು ಹೆಚ್ಚಿಯಾಗಿ ನಡಿಬೇಕು, ಅಪ್ಪನ ಪ್ರಚಾರ ಆಗ್ಬೇಕು, ಅವರ ಏನು ಏನು ಪವಾಡಗಳು ಏನಿದಾವಲ್ಲ ಆ ಪವಾಡ ಇನ್ನೊಬ್ಬರಿಗೆ ಮಾದರಿಯಾಗಬೇಕು, ಅವರಿಂದ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಕಳಿಬೇಕಂತೇಳಿ ನಮ್ಮ ಒಂದು ಆಸೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.